ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. BENGALURU ಇನ RAMESHWARAM Cafe ಬಾಂಬ್ ಸ್ಫೋಟ ಪ್ರಕರಣ. ಇಬ್ಬರು ಪ್ರಮುಖ ಆರೋಪಿಗಳ ಪತ್ತೆಗೆ NIA ತಲಾಶ್. ಸುಳಿವು ನೀಡಿದವರಿಗೆ 10 ಲಕ್ಷ ಬಹುಮಾನ ಘೋಷಣೆ. ಜೆಡಿಎಸ್ ಅಭ್ಯರ್ಥಿಗಳ ಅಧಿಕೃತ ಪಟ್ಟಿ ಬಿಡುಗಡೆ. ಮಂಡ್ಯದಿಂದ ಎಚ್ಡಿಕೆ, ಹಾಸನದಿಂದ ಪ್ರಜ್ವಲ್ ಸ್ಪರ್ಧೆ. ಕೋಲಾರದಲ್ಲಿ ಮಲ್ಲೇಶ್ ಬಾಬು ಕಣಕ್ಕೆ. ಲೋಕಸಮರಕ್ಕೆ ಬಿಜೆಪಿ ಜೆಡಿಎಸ್ ದೋಸ್ತಿ ಸಜ್ಜು. ಸಮನ್ವಯ ಸಭೆಯಲ್ಲಿ ದೇವೇಗೌಡ, ಬಿಎಸ್ವೈ ಭಾಗಿ. ಮತ್ತೆ ಸಮ್ಮಿಶ್ರ ಸರ್ಕಾರಕ್ಕೆ ಮೈತ್ರಿ ವೇದಿಕೆಯಾಗಬೇಕೆಂದ ಎಚ್ಡಿಕೆ. ಕಾಂಗ್ರೆಸ್ನಲ್ಲಿ ಮುಗಿಯದ ಕೋಲಾರ ಟಿಕೆಟ್ ಬಿಕ್ಕಟ್ಟು. ಬಣ ಜಗಳದ ಮಧ್ಯೆ ಮೂರನೇ ಹೆಸರು ಮುನ್ನೆಲೆಗೆ. ನಮ್ಮ ಕುಟುಂಬಕ್ಕೆ ಟಿಕೆಟ್ ಕೊಟ್ಟರೆ ಗೆಲ್ಲಿಸುತ್ತೇವೆ ಎಂದ ಮುನಿಯಪ್ಪ. ಕಾಲ ಮಿಂಚಿಲ್ಲ, ಬಿಜೆಪಿ ಟಿಕೆಟ್ ಕೇಳುತ್ತಿದ್ದೇವೆ, ಕೊಡದಿದ್ದರೆ ನಮ್ಮ ನಿರ್ಧಾರ ತಿಳಿಸುವೆ. ಪುತ್ರನ ಪರ ಶಾಸಕ ಎಂ ಚಂದ್ರಪ್ಪ ಬ್ಯಾಟಿಂಗ್. ಬೆಳಗಾವಿಯಲ್ಲೂ ಮಹಾಂತೇಶ ಒಕ್ಕುಂದ ಬಂಡಾಯ. ಕಾಂಗ್ರೆಸ್ಗೆ ಮತ್ತೊಂದು ಬಿಗ್ ಶಾಕ್. 1823 ಕೋಟಿ ತೆರಿಗೆ ಪಾವತಿಗೆ IT notice. ವಿಪಕ್ಷಗಳನ್ನ ಬಿಜೆಪಿ ಟಾರ್ಗೆಟ್ ಮಾಡುತ್ತಿದೆ ಎಂದ ಅಜಯ್ ಮಾಕೇನ್. ಬಿಸಿಲಿನ ತಾಪಕ್ಕೆ ಬತ್ತಿದ ಕೃಷ್ಣಾ ನದಿ ಹೊಡಲು. ಕುಡಿಯುವ ನೀರಿಗೂ ಹಾಹಾಕಾರ. ಕಲಬುರಗಿಯಲ್ಲಿ ದಾಖಲಾಯಿತು ಗರಿಷ್ಠ ತಾಪಮಾನ. ಜೈಲಲ್ಲಿ ಮಾಫಿಯಾ ಡಾನ್ ಮುಖ್ತಾರ್ ಅನ್ಸಾರಿ ಸಾವು. ವಿಷಪ್ರಾಶನ ಮಾಡಿರುವ ಬಗ್ಗೆ ಪುತ್ರನ ಶಂಕೆ. ನ್ಯಾಯಾಂಗ ತನಿಖೆಗೆ ಯುಪಿ ಕೋರ್ಟ್ ಆದೇಶ. ಜಮ್ಮು ಕಾಶ್ಮೀರದಲ್ಲಿ ಭೀಕರ ರಸ್ತೆ ಅಪಘಾತ. ಕಂದಕಕ್ಕೆ ಕಾರು ಬಿದ್ದು 10 ಮಂದಿ ದುರ್ಮರಣ. ಸಂತಾಪ ಸೂಚಿಸಿ ಪರಿಹಾರ ಘೋಷಿಸಿದ ಪ್ರಧಾನಿ. ಐಪಿಎಲ್ ಟೂರ್ನಿಯ 10ನೇ ಪಂದ್ಯ ಆರ್ಸಿಬಿ ಕೆಕೆಆರ್ ಮುಖಾಮುಖಿ. ಎರಡನೇ ಗೆಲುವಿನ ಮೇಲೆ BENGALURU ಕಣ್ಣು. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.